ಅಯ್ಯೋ ಸದ್ಯ ಅಮ್ಮವ್ರಿಗೂ ಕಮಲಿಗೂ ಅಲ್ಲಿ ಪತ್ರದ ವಿಷಯ, ನಾನು ಪತ್ರ ಬರ್ದಿರೋ ವಿಷಯ ಗೊತ್ತಾಗದೇ ಇದ್ರೆ ಅಷ್ಟೇ ಸಾಕಪ್ಪ. ಹಾಂ, ಯಾರು ಹೇಳ್ತಾರೆ ಇಲ್ಲಿ? ಇಲ್ಲಿ ಯಾರು ಹೇಳಲ್ಲ. ಹೇಳಿದ್ರೆ ರಾಣಿ ಹೇಳ್ಬೇಕು, ರಾಣಿನೂ ಹೇಳಲ್ಲ. ನಾನು ಹೇಳಬೇಕು, ನಾನು ಹೇಳಲ್ಲ. ಹ್ಮ್ ಅಂದಮೇಲೆ ಆ ವಿಷಯ ಯಾರಿಗೂ ಗೊತ್ತಾಗಲ್ಲ ಸತ್ಯ ಏನು ಅಂತನ. ಏನೋ ಒಂದು ಸುಳ್ಳು ಹೇಳಿದ್ರೆ ಆಯ್ತು ಅವ್ರ ಮನೆಗೆ ಹೋದ್ಮೇಲೆ. ಹ್ಮ್ ಈ ರಾಣಿಯಿಂದನ ನಾನು ಅಯ್ಯೋ ತಗಲಾಕೊಂಬಿಟ್ಟಿದ್ನಲ್ಲಪ್ಪ ಸರಿಯಾಗಿ. ಏನಾದ್ರೂ ನಾನು ಗೊತ್ತಿದ್ದು ಬರ್ದಿದ್ರೆ ನನ್ನೊತ್ತುನು ಸರಿಯಾಗಿ ಉಗಿಯಾರು ಅನ್ಸುತ್ತೆ ಬಿಡು. ನನಗೇನೇನೂ ಆಗ್ತಿರ್ಲಿಲ್ಲ, ನನಗೇನಂತೆ ಅವಳು ಹೇಳ್ದಂಗೆ ಬರ್ದಿದ್ದೀನಿ ಅಷ್ಟೇನೆ. ಹಾಂ, ಎಲ್ಲ ತಪ್ಪೆಲ್ಲನ ಈಗ ರಾಣಿದೇನೆ, ನಂದೇನು ತಪ್ಪೈತೆ ಅದ್ರಾಗೆ? ಹಾಂ, ಬರ್ಕೊಟ್ಟಿದ್ದು ನನ್ನ ತಪ್ಪ? ಏ ನಾನು ಯಾಕೇನು, ನನಗೇನು ಗೊತ್ತಿತ್ತು ಹಿಂಗೆಲ್ಲ ಆಗುತ್ತೆ ಅಂತನ ಅಲ್ವಾ? ಓ, ರಾಣಿ ತವ್ರ ಮನೆಗೆ ಏನಾಯ್ತು ಕೇಳಬೇಕಾಗಿತ್ತು. ನಿನ್ನೆ ಸಾಯಂಕಾಲ ಬಂದಾಗ ಸಿಗಲೇ ಇಲ್ಲ ಹೇಳು, ಕೇಳೋಣ ಇರು. ಏನು ಶಿಲ್ಪ, ಅಲ್ಲ ರಾಣಿ ಅಣ್ಣಯ್ಯ ಬಂದು ಕರ್ಕೊಂಡು ಹೋದ್ನಲ್ಲ, ಯಾಕೆ ಏನ್ ಮಾಡಿದ್ದೆ? ಆ ಏನ್ ಕಿತಾಪತಿ ಮಾಡಿದ್ದೆ ಅಲ್ಲಿ ಅಂತದ? ಏನೇ ಏನ್ ಹಿಂಗ್ ಕೇಳ್ತಾ ಇದೆಯಲ್ಲ, ನಾನೇನ್ ಕಿತಾಪತಿ ಮಾಡೋಣ? ನಾನೇನು ನಿನ್ನಂಗ್ ಮಾಡ್ಕೊಂಡೆ ಕಿತಾಪತಿ ಮಾಡಕ್ಕೆ? ಮುಚ್ಕೊಂಡು ಹೋಗತ್ ಕಲ್ತ ನಿನ್ ಕೆಲಸ ನೀನ್ ನೋಡ್ಕೊಂಡು. ತರಕಾರಿ ಮಾರ್ಕಕ್ಕೆ ಹೋಗ್ಬೇಕೇನೋ, ತಿಂದು ಹೋಗು ತರಕಾರಿ ಮಾರಕ್ಕೆ. ನಾನು ಕಮಲೀರ್ ಮನೆಗೆ ಮನೆ ಕೆಲ್ಸಕ್ಕೆ ಹೋಗ್ಬೇಕು, ಹೋಗ್ತೀನಿ. ಹಾ, ಸುಮ್ನೆ ತಲೆ ತಿನ್ಬೇಡ ನನ್ನ. ಓಹೋ ಹೌದಾ, ಏನು ಕಿತಾಪತಿ ಮಾಡಿಲ್ವಾ ನೀನು? ಮತ್ತ್ಯಾಕೆ ಅವ್ರ ಅಣ್ಣಯ್ಯ ಬಂದು ನಿನ್ನ ಹಂಗ್ ಸಿಟ್ಟಿಂದನ ಕರ್ಕೊಂಡು ಹೋದ? ಏನೋ ಮಾಡಬಾರ್ದು ಮಾಡಿರ್ತೀಯ, ಅದಕ್ಕೆ ಕರ್ಕೊಂಡು ಹೋಗಿರ್ತಾನೆ. ಹಾ, ಇಲ್ಲಿ ಬುಲ್ಡೆ ಬಿಡ್ಬೇಡ ಯಾರ್ ತಗುನು, ಸುಮ್ ಸುಮ್ನೆ ಹಂಗೆಲ್ಲನ ಯಾರೋ ಮೂರನೇವ್ರನ್ನ ಕರ್ಕೊಂಡು ಹೋಗಕ್ ಅವ್ರಿಗೇನೇನ್ ತಿಕ್ಕಿಗ್ಲಿಡಿರುತ್ತ? ಹಾ, <laughs> ನನಗೆ ಗೊತ್ತಿಲ್ವಾ ನೀನು ಬುದ್ಧಿ? ಏನೋ ಕಿತಾಪತಿ ಮಾಡಿದ್ಯಾ ರಾಣಿನೂ ನೀನು ಸೇರ್ಕೊಂಡು, ಅದಕ್ಕೆ ಕರ್ಕೊಂಡು ಹೋಗ್ಯವನೆ ಅವ್ರ ಅಣ್ಣಯ್ಯ. ಹಾ, ಹೇಳು ನಿಜಾನ ಏನು ಅಂತನ? ಹಾ ನೋಡೇ ಹೇಳಿ, ನಿನ್ ಕೆಲಸ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗು. ನಾನು ಏನಾದ್ರೂ ಮಾಡ್ತೀನಿ, ಎಲ್ಲಿಗಾದ್ರೂ ಹೋಗ್ತೀನಿ. ಅಲ್ಲಿ ಕಿತಾಪತಿ ಮಾಡಿರೋದಕ್ಕೆಲ್ಲ ಕರ್ಕೊಂಡು ಹೋಗಿದ್ದು ಒಳ್ಳೆ ಕೆಲಸ ಮಾಡಿದೀನಿ, ಅದಕ್ಕೇನೆ ರಾಣಿಗೆಲ್ಲ ಹೇಳಿದ್ನಲ್ಲ ಆ ಸಂಪಿಗೆ ವಿಷಯ, ರಮೇಶನ್ ವಿಷಯ ಎಲ್ಲನ, ಅದಕ್ಕೆ ಊಟಕ್ಕೆ ಹಾಕಕ್ಕೆ ಕರೆದಿದ್ರು ಅಷ್ಟೇನೆ. ಹಾ, ನಾನೇನು ಕಿತಾಪತಿ ಮಾಡಿಲ್ಲ, ಸುಮ್ಮನೆ ನೀನು ಏನೇನು ಅಪಾರ್ಥ ಮಾಡ್ಕೋಬೇಡ, ಮುಚ್ಕೊಂಡು ಹೋಗತ್ ಕಲ್ತ್ಕ. ಹಾ, ನಿನಗೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ನಿನಗೇನ್ ಗೊತ್ತಾಗುತ್ತೆ? ಹಾ ಹೌದೌದು, ನಿನಗೆ ಮಾತ್ರ ಗೊತ್ತಾಗುತ್ತೆ ಒಳ್ಳೇದು ಕೆಟ್ಟದ್ದು ಎಲ್ಲ. ಹ್ಮ್, ನಾನ್ ನನಗ್ ಗೊತ್ತಿಲ್ವಾ ನೀನು ಬುದ್ಧಿ? ಹಾ, ನೀನು ಒಳ್ಳೇದ್ ಮಾಡಿದ್ದೆ ಅಂತ ಹೇಳಿ ಊಟಕ್ಕೆ ಹಾಕಕ್ಕೆ ಕರ್ಕೊಂಡು ಹೋಗಿದ್ರಾ? ಹಾ, ಚೆನ್ನಾಗಿ ತಿಂದ್ ಬಂದ? ಹ್ಞೂ, ತಿಂದ್ ಬಂದೆ. ಬೇಕಾ ನಿನಗೂನು? ಬ್ಯಾಡಮ್ಮ, ನನಗೇನು ಬೇಡ, ನನಗೆ ನಂದೇ ಬೇಜಾನೈತೆ ತಿನ್ನಕ್ಕಾಗದೇ ಇರುವಷ್ಟು. ಹಾ, ನೀನ್ ತಗೊಂಡ್ ನಾನೇನ್ ಮಾಡೋಣ, ಹೋಗು ಹೋಗು. ಹಾ, ಅದೇನೋ ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ಯಾ, ಹೋಗು. ಅಲ್ಲೂ ಏನೋ ಕಿತಾಪತಿ ಮಾಡ್ಗಿಡಿಯಾ ಮತ್ತೆ ಪಾಪ ಏನೋ ಅಯ್ಯೋ ಅಂದು ಕರ್ಕೊಂಡಿದ್ದಾರೆ ಅನ್ಸುತ್ತೆ, ಅಯ್ಯಮ್ಮ ಗೊತ್ತಿಲ್ಲ ನಿನ್ನ ಬಗ್ಗೆ. ಹೋಗು. ಹಾ, ನಿಯತ್ತಾಗಿ ಕೆಲಸ ಮಾಡೋಗ್ ಹೋಗಿ. ಹೋಗ್ತೀನಿ ಕಣೇ, ಹೋಗ್ತೀನಿ, ನೀನೇನ್ ಹೇಳ್ಬೇಕಾಗಿಲ್ಲ ನನಗೆ. ನಿಯತ್ತಾಗಿರು ಅಂತಾನ ನಿನ್ ಕೆಲಸ ನೀನು ನಿಯತ್ತಾಗಿ ಮಾಡೋಗ್ ಹೋಗಿ ಮುಚ್ಕೊಂಡು. ನನಗೆ ಹೇಳಕ್ ಬಂದ್ಬಿಟ್ಲು ಬಿನ್ನಾಣ್ಗಿತ್ತಿ. ಹಾ, ಏನೋ ಇವಾಗ ಒಂದ್ ಸ್ವಲ್ಪ ಒಳ್ಳೆ ಅಮ್ಮಂಗೆ ತರಕಾರಿ ವ್ಯಾಪಾರ ಮಾಡ್ಕೊಂಡು ಒಂದ್ ದುಡ್ಡು ನೋಡ್ತೀಯಲ್ಲ, ಅದಕ್ಕೆ ಹಿಂಗ್ ಮಾತಾಡ್ತೀಯ. ಹಾ, ಕಳ ಕೆಲಸ ಮಾಡೋದು ಮರ್ತ್ ಬಿಟ್ಟು ಯಾಲೇನೆ. ಹೋಗೇ ಹೋಗು, ಇನ್ನಂತ ಕಳ್ಳಿ ಹತ್ರ ನಾನು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ. ಬಂದ್ಬಿಟ್ಲು ದೊಡ್ಡದಾಗಿ ಬೆಳ ಬೆಳಗ್ಗೆನೆ ಶನಿ ಮುಂಡೆದು. ಏನ್ ಮಾಡ್ಯವಳಿ ಶಿಲ್ಪಿ? ಹಾ, ಏನೋ ಕಿತಾಪತಿ ಮಾಡ್ಯವಳೆ, ಹೆಂಗ್ ತಿಳ್ಕೊಂಬದು? ಹ್ಮ್, ನೋಡೋಣ.
ನಂತಾಗೆ ಬುಲ್ಡೆ ಬಿಡ್ತಾಳೆ ಬುಲ್ಡೆನ. <laughs> ಒಳ್ಳೆ ಕೆಲಸ ಮಾಡ್ಯವಳಂತೆ, ಊಟಕ್ಕೆ ಹಾಕಕ್ ಕರ್ದಿದ್ರಂತೆ. ಹಾ, ಮಕ ನೋಡ್ಕೆ, ಒಳ್ಳೆ ಕೆಲಸ ಮಾಡ ಮಕನ. ಇನ್ನು ಇಲ್ಲಿನ ಏನೇನು ಕೇಳ್ತಾರೋ ಏನ್ ಕತ್ತಿಯೋ. ಆ ಕಮಲೆ ಇದ್ದಾಳಲ್ಲ, ಹಾ ಒಳ್ಳೆ ಸಿ ಬಿ ಐ ಆಫೀಸರ್ ವಿಚಾರಣೆ ಮಾಡ್ದಂಗೆ ಆಗುತ್ತೆ. ಹಾ, ಅವಳ ಹತ್ರ ಹೆಂಗ್ ತಪ್ಪಿಸ್ಕೊಂಬೋದೋ ಏನೋ. ಹ್ಮ್ ಹ್ಮ್ ಈ ಥರ ಮುಖ ಸಪ್ಪು ಇಕ್ಕಂಬದ್ ಬೇಡ, ಅನುಮಾನ ಬರುತ್ತೆ. ಏನೋ ನಡೆದೈತಿ ನಡಿಬಾರ್ದು ಅಂತಾನ, ಖುಷಿ ಖುಷಿ ಆಗೋಗಣ, ಏನೂ ಆಗಿಲ್ಲ ಅಲ್ಲೆಲ್ಲ ಒಳ್ಳೇದಾಯ್ತು ಅಂತಾನ ಅನ್ನೋ ಥರ. ಹ್ಮ್ ಹೌದು, ಹಿಂಗೆ ಖುಷಿ ಖುಷಿ ಆಗೋದ್ರೆ ನಾನು ಏನೋ ಒಂದು ನನ್ನಿಂದ ರಾಣಿಗೆ ತುಂಬ ಉಪಕಾರ ಆಯ್ತಲ್ಲ, ಅವಳು ಎರಡನೇ ಮದುವೆ ಆಗ್ತಿದ್ದ ರಮೇಶ್, ಅದೆಲ್ಲ ತಪ್ಪಾಯ್ತಲ್ಲ, ಅದಕ್ಕೆ ನನಗೆ ಊಟಕ್ಕೆ ಕರೆದಿದ್ರು ಅಂತಾನ ಹೇಳೋಣ ಇಲ್ಲೂನು. ಹ್ಞೂ, ಆ ಸೇಳಿ ಹತ್ರ ಹೇಳ್ದಂಗೆನೆ. ಹ್ಮ್ ಓ, ಅಮ್ಮೋರು ಇಲ್ಲೇ ಕುಂತಾರಲ್ಲಪ್ಪ. ಸದ್ಯ ಇವ್ರನ್ನ ಹೆಂಗೋ ನಂಬಿಸ್ಬೋದು, ಆದರೆ ಆ ಕುಮಾರು ಮತ್ತೆ ಆ ಕಮಲಿಗೆ ಅವ್ರನ್ನ ನಂಬಿಸ್ಬೋದು ಬಿಡು, ಅವ್ರಿಗೆ ಹೆಂಗೆ ಗೊತ್ತಾ? ನಾನೇನು ಸುಳ್ಳು ಹೇಳಿದ್ರು ನಂಬಲೇಬೇಕು, ಅವ್ರಿಗೆ ಸತ್ಯ ಏನು ಅಂತ ಗೊತ್ತಿಲ್ವಲ್ಲ. ಹ್ಮ್ ಶಿಲ್ಪ ಶಿಲ್ಪ ಬಾರಿ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಅಮ್ಮೋರೆ ಆರಾಮ? ಕಮಲ ಎಲ್ಲಿ? ಕಮಲ ಒಳಗಿದ್ದಾಳೆ. ಹಾ ಹಾ ಏನೋ ಅಡುಗೆ ಮಾಡ್ತಾ ಇದ್ಲು. ಏ, ನೀನು ಬತ್ತೀಯೋ ಇಲ್ವೋ? ಅಲ್ಲಿಗೆ ಹೋದಾಳೆ, ಯಾವಾಗ ಬಂದೆ? ರಾಣಿ ತವ್ರ ಮನೆಗೆ ಹೋಗಿದ್ದಲ್ಲ, ಏನಕ್ಕೆ ಹೋಗಿದ್ದೆ? ಅಯ್ಯೋ ಅದೇನು ಇಲ್ಲ ಅಮ್ಮೋರೆ, ಅದೇ ರಾಣಿ ತವ್ರ ಮನೆಗೆ ಹೋಗಿದ್ಲಲ್ವಾ, ಗಂಡನ ಜೊತೆಗೆ ಜಗಳ ಮಾಡ್ಕೊಂಡು ನಾನು ಪತ್ರ ಬರ್ದೆ, ಆಮೇಲೆ ಎಲ್ಲ ಸರಿ ಆಯ್ತಲ್ಲ, ನನ್ನಿಂದ ಎಲ್ಲ ರಾಣಿ ಜೀವನ ಚೆನ್ನಾಗಾಯ್ತು ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ನನ್ನ ಊಟಕ್ಕೆ ಕರೆದಿದ್ರು ಅಷ್ಟೇನೆ. ಅದಕ್ಕೆ ಅವ್ರ ಅಣ್ಣಯ್ಯ ಇಲ್ಲಿಗಾನ ಹುಡುಕೊಂಬಂದವನೆ. ಹಾ, ಸುಮ್ಮನೆ ಹೇಳಿದ್ರೆ ಬರಲ್ಲ ಅವಳು, ಸುಮ್ ಸುಮ್ಮನೆ ಅದಕ್ಕೆ ಏನೋ ಕೆಲಸ ಐತೆ ಅಂತ ಹೇಳಿ ಕರೆದ್ರೆ ಬರ್ತಾಳೆ ಅಂತ ಅವ್ರ ಅಣ್ಣನ ಕಳಿಸಿದಾಳೆ ರಾಣಿ ತವ್ರ ಮನೆಗೆ ಹೋಗ್ಬಿಟ್ಟು. ಹಾ ನೋಡಿ, ನನಗೂ ಗಾಬರಿ ಆಗ್ಬಿಟ್ಟಿತ್ತು ಅವ್ರ ಅಣ್ಣ ಬಂದ ತಕ್ಷಣ, ಏನಾಯ್ತಪ್ಪ ಏನೋ ಎಂತ ಅಂತಾನ. ಹಾ ಅಷ್ಟೇನಾ? ಅಯ್ಯೋ ನಾನೇನೋ ಅಂದ್ಕೊಂಡ್ಬಿಟ್ಟಿದ್ನಲ್ಲಿ. ಅಲ್ಲ, ಅವ್ರ ಅಣ್ಣ ನೋಡಿದ್ರೆ, ಅವ್ರ ಅಣ್ಣ ಮಾತಾಡೋದು ನೋಡಿದ್ರೆ ನೀನೇನೋ ತಪ್ಪು ಕೆಲಸ ಮಾಡಿದ್ಯಾ ಏನೋ, ನಿನ್ನಿಂದನ ಏನೋ ಆಗ್ಬಾರ್ದು ಆಗೈತೆ ಅವ್ರ ಮನೆಗೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಹ್ಮ್ ಅಷ್ಟೇನಾ? ಸದ್ಯ ಬಿಡು, ಹಾ ಏನು ತೊಂದರೆ ಆಗಿಲ್ವಲ್ಲ, ಹಾ ಎಲ್ಲ ಒಳ್ಳೇದೇ ತಾನೆ. ಅಯ್ಯೋ ಅಮ್ಮೋರೇ, ಅವ್ರ ಅಣ್ಣ ಕರೆದಾಗ ರಾಣಿ ರಾಣಯ್ಯ ನನಗೂ ಹಂಗೆ ಆಗ್ಬಿಟ್ಟಿತ್ತು. ಅವ್ರು ಏನು ಅಂತ ಇರೋ ವಿಷಯನ ಇಲ್ಲಿ ಹೇಳಲೇ ಇಲ್ಲ. ಹ್ಞೂ, ನನಗೆ ಭಯ ಹೋದಂಗಾಗಿತ್ತು ಅವ್ರ ಮನೆಗೆ ಹೋಗೋವರೆಗೂ. ಹೌದಾ? ಏನ್ ವಿಷಯ? ಯಾಕೆ ಆ ಥರ ಕರ್ತಾ ಇದ್ರು? ಏನೋ ಮಾಡಬಾರ್ದು ಮಾಡಿದ್ಯಾ ಅಂತ ನಾನು ಅಂದ್ಕೊಂಡಿದ್ದೆ. ಏನಕ್ಕೆ ಕರ್ಕೊಂಡು ಹೋಗಿದ್ದು? ಹಾ, ಏನಕ್ಕೆ ಶಿಲ್ಪ? ಅದೇನು ಇಲ್ಲ ಕಣೆ ಕಮಲ, ಅದು <laughs> ರಾಣಿ ಸಂಸಾರ ಉಳಿಸ್ಬಿಟ್ನಲ್ವಾ, ಅವ್ರ ಗಂಡನ ಬಗ್ಗೆ ಎಲ್ಲ ಹೇಳ್ಬಿಟ್ಟು, ಅದಕ್ಕೆ ನನಗೆ ಸರ್ಪ್ರೈಸ್ ಆಗಿ ಊಟಕ್ಕೆ ಊಟ ಹಾಕಣ ಅಂತ ಹೇಳಿ ಕರ್ಕೊಂಡೋಗಿದ್ರು. ಆ ಥರ ಸಿಟ್ನಾಗೆ ಬಾ ಅಂತ ಕರ್ಕೊಂಡೋಗಿ ಊಟಕ್ಕಿಟ್ರು. ಹಾ, ಎಲ್ರು ನನ್ನ ಹೊಗಳಿದ್ದೇ ಹೊಗಳಿದ್ದು, ಶಿಲ್ಪ ನಿನ್ನಿಂದನ ನಮ್ ರಾಣಿ ಜೀವನ ಉಳಿತು, ನೀನ್ ಎಷ್ಟು ಒಳ್ಳೆಯವಳು ಅಂತನ ಎಲ್ರು ಅವ್ರ ಮನೆಯವರೆಲ್ಲ ನಾನು ಎಷ್ಟು ಹೊಗಳಿರು ಅಂದ್ರೆ, ಅಯ್ಯೋ ನನ್ಗಂತೂ ಆಶ್ಚರ್ಯ ಆಗೋಗಿತ್ತು ಕಮಲ. ಹಾ ಅಯ್ಯೋ ಹೌದಾ, ಅಷ್ಟೊಂದು ಹೊಗ್ಳುದ್ರಾ ಅವ್ರ ಮನೆಯವರೆಲ್ಲನ? ಅಷ್ಟ ಅಷ್ಟಕ್ಕೆ ನನಗೇನೋ ಅವ್ರ ಅಣ್ಣ ಎಬ್ ಬಂದಿದ್ ನೋಡಿದ್ರೆ ಆ ಥರ ಅನ್ನಿಸ್ಲಿಲ್ಲಪ್ಪ, ಏನೋ ಒಳ್ಳೆ ವಿಚಾರ ಅಂತ ಅನ್ನಿಸ್ಲಿಲ್ಲ, ಏನೋ ತಪ್ಪು ಕೆಲಸ ಮಾಡಿದ್ಯಾ ಅಂತ ಅನ್ನಿಸ್ತು. ನೀನ್ ನೋಡಿದ್ರೆ ಈ ತರ ಹೇಳ್ತಾ ಇದ್ಯಾ? ಹಾ ಓ, ನಾನು ಹೇಳಿಲ್ವಾ ಕಮಲಾ, ಸರ್ಪ್ರೈಸ್ ಕೊಡಕ್ಕೆ ಯಾವ ತರ ಕರ್ಕೊಂಡು ಹೋಗಿದ್ರು ಅಂತನ? ನನಗೂ ಭಯ ಇಂದಾನೆ ಭಯ ಪಟ್ಕೊಂಡೆ ಅವ್ರ ಮನೆಗೆ ಹೋದೆ. ಆಮೇಲೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು, ನನಗಂತೂ ಫುಲ್ ಸರ್ಪ್ರೈಸ್ ಆಗೋಯ್ತು ಅವರು ಎಲ್ಲರೂ ಹೊಗಳೋದ್ ಕೇಳ್ಬಿಟ್ಟು. ಅಯ್ಯೋ ದೇವ್ರೇ, ಅವ್ರ ಮನೆಯವರೆಲ್ಲ ನಿನ್ನ ಅಷ್ಟೊಂದು ಹೊಗಳಿದ್ರ? ಹೆಂಗೋ ಅತ್ಲಾಗೆ ಬಿಡು, ನೀನು ನಿನ್ನಿಂದ ನಾವೊಂದು ಒಳ್ಳೆ ಕೆಲಸ ಆಯ್ತಲ್ಲ, ಒಂದ್ ಸಂಸಾರ ಉಳಿತಲ್ಲ, ಅಷ್ಟೇ ಸಾಕು ಬಿಡೆ ಶಿಲ್ಪ. ಹಾ, ನನ್ಗಂತೂ ತುಂಬಾ ಸಂತೋಷ ಆಯ್ತಮ್ಮ ಈ ವಿಷಯ ಕೇಳಿ. ಹಾ, ನನಗೆ ಏನ್ ಮಾಡಬಾರ್ದು ಮಾಡಿದಾಳೋ ಏನೋ, ನಾನು ಮತ್ತೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡೆ, ಇವಳೇನ್ ಮತ್ತೆ ಇವಳು ಕೆಟ್ಟ ಬುದ್ಧಿ ಬಿಟ್ಟಿಲ್ವೋ ಏನೋ ಅಂತನ ಅಂದ್ಕೊಂಡಿದ್ದೆ. ಹಾ, ಹೆಂಗೋ ಆ ಥರ ಏನೂ ಆಗಿಲ್ವಲ್ಲ, ಎಲ್ಲ ಒಳ್ಳೇದೇ ಆಗೈತೆ. ಹಾ. ಅಯ್ಯೋ ಅಮ್ಮೋರೆ, ನಾನು ಯಾಕೆ ಅಂತ ಕೆಟ್ಟ ಬುದ್ಧಿ ಮಾಡಕ್ ಹೋಗೋಣ ಹೇಳು? ಆ ಹೇಳಿ ಮಾತು ಕೇಳಿ ಅದು ಏನೇನೋ ಎಡವಟ್ ಆಗೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದೆ. ಹಂಗಂತ ಹೇಳಿ ಒಂದ್ಸಲ ತಪ್ಪು ಮಾಡಿದ್ಮೇಲೆ ಪದೇ ಪದೇ ಅದನ್ನೇ ಮಾಡಕ್ಕಾಗತ್ತಾ ಹೇಳ್ರಿ? ಹಾ, <laughs> ರಾಣಿ ಜೀವನ ಸರಿ ಮಾಡಿದ್ನಲ್ವಾ, ಅದಕ್ಕೆ ಅವ್ರ ಮನೆಯವರೆಲ್ಲನ ನನ್ನ ಕರ್ಸಿದ್ರು. ಹಾ, ನಿಜ ಹೇಳಿದ್ರೆ ಬರಲ್ಲ ಅಂತನ ಹಾ ಸುಳ್ಳು ಹೇಳಿ ಒರಟಾಗಿ ಮಾತಾಡಿ ಕರ್ಕೊಂಡು ಹೋದ್ರು ಅವ್ರ ಅಣ್ಣ. ಹಾ, ಅವ್ರ ಅಜ್ಜಿ ಅಂತೂ ಹೊಗಳಿದ್ದೇ ಹೊಗಳಿತ್ತು, ನಿನ್ನಿಂದ ನಮ್ಮ ಮರ್ಯಾದೆ ಉಳಿತು ಅಂತನ. ಹ್ಮ್ ಹ್ಮ್ ಸರಿ ಸರಿ ಆಯ್ತು ಬಿಡು. ಹ್ಮ್ ಅಡುಗೆ ಮಾಡಬೇಕು ಹೋಗು, ಸಾಂಬಾರೆಲ್ಲ ಮಾಡಿದ್ದೀನಿ, ಅನ್ನ ಮತ್ತೆ ಮುದ್ದೆ ಮಾಡಬೇಕು, ಮಾಡು ಹೋಗು. ನಾನು ಹೋಗಿ ಸ್ವಲ್ಪ ನೀರು ತಂಬತ್ತೀನಿ, ಬಚ್ಚಲಾಗೆಲ್ಲ ನೀರಿಲ್ಲ, ಆಮೇಲೆ ನೆಲ ಒರೆಸ್ಬೇಕು, ನೆಲ ಒರೆಸುವೆ ಅಂತ ನಾನು ನೀರು ತಗೊಂಬತ್ತೀನಿ, ಹೋಗಿ ಅಡುಗೆ ಮಾಡು. ಹಾಂ ಹಾಂ ಸರಿ ಆಯ್ತು ಕಮಲಾ, ನಾನೇ ಬಂದ್ ಮಾಡ್ತಿದ್ದೆ, ನೀನು ಯಾಕೆಲ್ಲ ಸಾಂಬಾರ್ ಗಿಂಬಾರ್ ಎಲ್ಲ ಯಾಕೆ ಮಾಡಕ್ ಹೋದೆ ಹೇಳು, ನಾನೇ ಮಾಡ್ತಿರ್ಲಿಲ್ವಾ? ನೀನು ವಾಪಸ್ ಬಂದಿದ್ಯೋ ಇಲ್ವೋ ಅಂತ ಹೇಳಿ ನನಗೆ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ನಾನೇ ಮಾಡೋಣ ಅಂತ ಬಂದೆ, ಹೆಂಗೋ ಇಷ್ಟರೊಳಗೆ ನೀನೇ ಬಂದಿದೆಯಲ್ಲ, ಸರಿ ಆಯ್ತು ಹೋಗು. ಶಿಲ್ಪ, ನೀನ್ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತೈತೆ ಕಣೆ. ಹಾ, ನೀನ್ ಎಷ್ಟು ಬದಲಾಗ್ಬಿಟ್ಟಿದ್ಯಾ. <laughs> ಅದಕ್ಕೆ ಮತ್ತೆ ಹೇಳೋದು, ಒಂದ್ಸಲ ಪೆಟ್ಟಿದ ಮೇಲೆ ಬುದ್ಧಿ ಕಲ್ತ್ಕೊಂತಾರೆ ಅಂತಾನೆ. ಹಾ, ನೀನಂತೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ಯಾ, ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗು. ಹ್ಮ್, ಹೋಗು ಅಡುಗೆ ಮಾಡೋಕ್ ಹೋಗಿ. ಸರಿ ಆಯ್ತಮ್ಮರೇ, ಎಲ್ಲ ನಿಮ್ಮಂತ ದೊಡ್ಡವರ ಆಶೀರ್ವಾದ. ಹಾ, ಇರ್ಲಿ ಇರ್ಲಿ, ಪರವಾಗಿಲ್ಲ, ಹೋಗು. ಸದ್ಯ ನಾನು ಹೇಳೋದೆಲ್ಲ ನಿಜ ಅನ್ಕೊಂಡು ನಂಬಿಟ್ರಲ್ಲ ಅಮ್ಮವರು, ಕಮಲಾ ಎಲ್ರೂ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.